Praise Lord. ಕರ್ತ ನಾಮಕ್ಕೆ ಸ್ತೋತ್ರವಾಗಲಿ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಷ್ಟೋ ಜನಗಳ ಪಾಪಗಳನ್ನ ಪರಿಹಾರ ಮಾಡಿದಂತ ಯೇಸು ಕ್ರಿಸ್ತನನ್ನ ನಾವು ನಂಬಿ ಆತನ ಮಹಿಮೆಯಿಂದ, ಆತನ ಕೃಪೆಯಿಂದಲೂ ನಾವು ಇವತ್ತು ಜೀವಂತವಾಗಿದ್ದೀವಿ. ಇವತ್ತು ಆತನು ನಮ್ಮ ಪಾಪಗಳನ್ನ ಪರಿಹಾರ ಮಾಡಿಲ್ಲ ಅಂದಿದ್ರೆ ಇವತ್ತು ನಾವು ಯಾರು ಜೀವಂತವಾಗಿರ್ತಾ ಇರ್ಲಿಲ್ಲ. ಆತನ ರಕ್ತ ನಮ್ಮನ್ನು ಶುದ್ಧೀಕರಣ ಮಾಡಿಲ್ಲ ಅಂದಿದ್ರೆ ನಾವು ಯಾರು ಇವತ್ತು ಜೀವಂತವಾಗಿರ್ತಾ ಇರ್ಲಿಲ್ಲ. ಇವತ್ತು 2026 ವರ್ಷಗಳ ಹಿಂದೆ ನಮಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಬಲಿಯಾದಂತ ಯೇಸು ಕ್ರಿಸ್ತನು ಇವತ್ತು ಜೀವಂತವಾಗಿದ್ದಾರೆ. ಇವತ್ತು ಆತನು ಎದ್ದು ಬರಲಿಲ್ಲ ಅಂದಿದ್ರೆ ನಾವು ಯಾರು ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಬಲಿ ಆಗುವಂಥದ್ದು, ರಕ್ತವನ್ನು ಸುರಿಸುವಂಥದ್ದು ಒಂದು ಭಾಗ ಇರುವುದಾದರೆ, ಆತನು ಪುನರುತ್ಥಾನ ಹೊಂದುವಂಥದ್ದು ಇನ್ನೊಂದು ಭಾಗ. ಇವೆರಡು ಕಾರ್ಯ ನಡೆದಂತ ನಿಮಿತ್ತವಾಗಿ ಸೈತಾನನು ನಮ್ಮ ವಿರುದ್ಧವಾಗಿ ಏನೇ ಕಲ್ಪಿಸಲ್ಪಟ್ರು ಅದು ಯಾವುದು ಸಹ ಅದನ್ನ ಜಯವನ್ನು ಹೊಂದದಿಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಯೇಸು ಕ್ರಿಸ್ತನು ನಮ್ಮೊಟ್ಟಿಗೆ ಇದ್ದಾನೆ. ನೋಡ್ರಿ, ಈ ದಿನ ಏನು ವಾಕ್ಯವನ್ನು ಓದ್ಕೊಳ್ಳೋಣ. ಜಕಾರ್ಯ 3ನೇ ಅಧ್ಯಾಯದಲ್ಲಿ 4ನೇ ವಚನ. ಇಗೋ, ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ, ನಿನಗೆ ಶ್ರೇಷ್ಠ ವಸ್ತ್ರವನ್ನು ತೊಡಿಸುವೆನು ಎಂದು ಹೇಳಿದನು. ಹಲ್ಲೆಲೂಯಾ. ಓ ಮೈ ಗಾಡ್. ನೋಡ್ರಿ, ದೇವರು ಹೇಳ್ತಾ ಇದ್ದಾರೆ, ನಿನ್ನ ಜೀವಿತದಲ್ಲಿದ್ದಂತ ಎಲ್ಲಾ ದೋಷವನ್ನ ಪರಿಹರಿಸಿದ್ದಾನೆ. ಇವತ್ತೆಷ್ಟೋ ಜನ ಪಾಪಗಳನ್ನ ಮಾಡಿ, ತಪ್ಪುಗಳನ್ನ ಮಾಡಿ, ಒಳಗೊಳಗೇನೆ ಒಳಗೊಳಗೇನೆ ಹೃದಯದ ಮನಸ್ಸಿನಲ್ಲಿ ದುಃಖ ಪಡ್ತಿರುವಂತ ಜನಗಳು ಬಹಳ ಇದ್ದಾರೆ. ಇವತ್ತು ತಂದೆ ತಾಯಿಗೆ ಗೊತ್ತಿಲ್ಲದ ಹಾಗೆ ಮಕ್ಕಳು ಮಾಡುವಂತ ಪಾಪಗಳು, ಹೆಂಡತಿಗೆ ಗೊತ್ತಿಲ್ಲದ ಹಾಗೆ ಗಂಡ ಮಾಡುವಂತ ಪಾಪಗಳು, ಗಂಡನಿಗೆ ಗೊತ್ತಿಲ್ಲದ ಹಾಗೆ ಹೆಂಡತಿ ಮಾಡುವಂತ ಪಾಪಗಳು, ಇವತ್ತು ಓನರ್ಗೆ ಗೊತ್ತಿಲ್ಲದ ಹಾಗೆ ಕೆಲಸದ ಜನಗಳು ಮಾಡುವಂತ ತಪ್ಪುಗಳು, ಅಪರಾಧಗಳು, ಇವತ್ತೆಷ್ಟೋ ಒಂದು ಪಾಪದ ಎಷ್ಟೋ ದೋಷಗಳು ನಮ್ಮ ಜೀವಿತವನ್ನ ಪ್ರತಿ ದಿನ ಕಾಡ್ತಾ ಇದೆ. ನಮ್ಮ ಜೀವಿತನ ಪ್ರತಿ ದಿನ ಹಿಂಸೆ ಪಡಿಸ್ತಾ ಇದೆ. ಆದ್ರೆ ಕರ್ತನ ಇವತ್ತು ನಿಮಗೆ ಹೇಳ್ತಾ ಇದ್ದಾರೆ, ನಿನ್ನ ದೋಷವೆಲ್ಲ ದೇವರು ತೊಲಗಿಸಿದ್ದಾನೆ. ನೋಡ್ರಿ, ಇಗೋ ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದಾನೆ. ಯಾವ ರೀತಿ ಅಂದ್ರೆ, ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟು ದೂರವೋ ಇವತ್ತು ನಿನ್ನ ಜೀವಿತದಲ್ಲಿರುವಂತ ಎಲ್ಲಾ ದೋಷವನ್ನ, ಎಲ್ಲಾ ಪಾಪವನ್ನ ಅಷ್ಟು ದೂರವಾಗಿ ದೇವರು ಮಾಡಿದ್ದಾನೆ. ಹಲ್ಲೆಲೂಯಾ. ಇದು ಹೇಗೆ ಸಾಧ್ಯ ಅನ್ನುವುದಾದರೆ, ಇವತ್ತೆಷ್ಟೋ ಜನಗಳು ನನ್ನ ಪಾಪ ಪರಿಹಾರಕ್ಕಾಗಿ ಅಲ್ಲೋದ್ರೆ ನನ್ನ ಪಾಪ ಪರಿಹಾರ ಆಗ್ತದೆ, ಈ ಜಾಗದಲ್ಲಿ ಹೋದ್ರೆ ಪಾಪ ಪರಿಹಾರ ಆಗ್ತದೆ, ಈ ನೀರಿನಲ್ಲಿ ಮುಳುಗಿದ್ರೆ ಪಾಪ ಪರಿಹಾರ ಆಗ್ತದೆ ಎಂಬುದಾಗಿ ಎಷ್ಟೋ ಜನ ಅಂದುಕೊಳ್ತಾರೆ. ಯೋಚನೆ ಮಾಡಿ ನೋಡ್ರಿ, ಇವತ್ತು ಯೇಸು ಕ್ರಿಸ್ತನನ್ನು ನಂಬಿದ ಕ್ಷಣ ನಾವು ಪಾಪಿಗಳಾಗಿದ್ದು, ಆದ್ರೆ ಯೇಸು ಕ್ರಿಸ್ತನನ್ನ ಅಂಗೀಕಾರ ಮಾಡಿದ ಕ್ಷಣ ನಮ್ಮ ಪಾಪಗಳನ್ನ ದೇವರು ತೊಲಗಿಸಿದ ನಿಮಿತ್ತವಾಗಿ ಮತ್ತೆ ಆ ಪಾಪಗಳನ್ನ ನಮ್ಮ ಕೈಲಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದೇ ನಿಜವಾದ ಪರಿಹಾರ. ಅಲ್ಲೆಲೂಯ. ಯೋಚನೆ ಮಾಡಿ ನೋಡ್ರಿ, ನಮ್ಮ ಜೀವಿತದಲ್ಲಿ ಎಷ್ಟು ಹಿಂದೆಗಡೆ ಕ್ರೂರತ್ವವಾಗಿದ್ದು, ಆದ್ರೆ ಈಗ ಆ ಕ್ರೂರತ್ವ ನಮ್ಮ ಒಳಗಡೆ ಇದೆಯಾ? ಇಲ್ಲ. ಕಾರಣ ಏನಂದ್ರೆ, ಜೀವವುಳ್ಳ ಯೇಸು ಕ್ರಿಸ್ತನು ನಮಗೋಸ್ಕರ ರಕ್ತವನ್ನು ಸುರಿಸಿದ ನಿಮಿತ್ತವಾಗಿ ಆ ರಕ್ತವು ನಮ್ಮ ಪಾಪಗಳನ್ನು ದೂರ ಮಾಡಿಬಿಡ್ತು. ಮತ್ತೆ ಆ ಪಾಪಗಳನ್ನ ನಮ್ಮ ಕೈಲಿ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನೋಡ್ರಿ, ಅದಾದ ನಂತರ ಹೇಳ್ತಾರೆ, ನಿನಗೆ ಶ್ರೇಷ್ಠ ವಸ್ತ್ರವನ್ನು ತೊಡಿಸುವೆನು. ಶ್ರೇಷ್ಠ ವಸ್ತ್ರ ಅಂತಂದ್ರೆ ಏನು? ನೀನು ತಪ್ಪುಗಳನ್ನ ಮಾಡಿದಾಗ ಏನೆಲ್ಲ ನಿನ್ನ ಅವಮಾನಗಳನ್ನ, ನಿನ್ನ ಮಾನ ಮರ್ಯಾದೆಗಳನ್ನ, ನಿನ್ನ ಘನತೆ ಗೌರವವನ್ನ ಕಳೆದುಕೊಂಡು ಅದನ್ನ ಪುನಃ ದೇವರು ನಿನಗೆ ಕೊಡ್ತಾ ಇದ್ದಾನೆ. ಮಗನೇ, ಮಗಳೇ, ನಿನ್ನ ಜೀವಿತದಲ್ಲಿ ನೀನೇನೆಲ್ಲ ಕಳ್ಕೊಂಡಿದ್ಯೋ ಅದನ್ನ ಪುನಃ ದೇವರು ರಿಟರ್ನ್ ಕೊಡ್ತಾ ಇದ್ದಾನೆ. ನಂಬುವುದಾದರೆ ನಿನ್ನ ಜೀವಿತವನ್ನು ಹಿಂದೆ ಒಪ್ಪಿಸಿಕೊಡು. ನೀವು ಮೊದಲು ಹೇಳ್ರಿ, ನನ್ನ ಪಾಪ ಪರಿಹಾರ ಆಗಿದೆಯೋ ಇಲ್ವೋ, ನನ್ನ ತಪ್ಪುಗಳನ್ನ ದೇವರು ಕ್ಷಮಿಸಿದಾನೋ ಇಲ್ವೋ. ಎಷ್ಟೋ ಸಾರಿ ನಮ್ಮ ಹೃದಯ ಬಾಧಿಸಲ್ಪಡ್ತದೆ. ನಾನು ಈ ತಪ್ಪನ್ನ ಮಾಡಿದ್ದೀನ, ಮಾಡಿರುವಂತ ಈ ಪಾಪವನ್ನ ದೇವರು ಕ್ಷಮಿಸಿದಾನ, ಇದು ನನ್ನ ಪಾಪವು ನನ್ನ ಮೇಲೆ ಯಾವಾಗಲೂ ಇರುತ್ತೆ ಅಲ್ವಾ ಎಂಬುದಾಗಿ ಯೋಚನೆ ಮಾಡುವಂತ ಮಗನೇ, ಮಗಳೇ, ನಿನ್ನ ಜೀವಿತಕ್ಕೆ ದೇವರು ಒಂದು ಮಾತನ್ನ ಹೇಳ್ತಾ ಇದ್ದಾನೆ. ನಿನಗೆ ಹೊಸ ವಸ್ತ್ರವನ್ನು ದೇವರು ಕೊಟ್ಟಿದ್ದಾನೆ. ನಿನ್ನ ಜೀವಿತದಲ್ಲಿರುವಂತ ಎಲ್ಲಾ ಪಾಪ ದೋಷಗಳನ್ನ ದೇವರು ತೊಲಗಿಸಿದ್ದಾನೆ. ಇಂದು ನಾವು ಒಪ್ಪಿಸಿಕೊಡೋಣ. ಕರ್ತನೇ, ನನ್ನ ಜೀವಿತದಲ್ಲಿರುವಂತ ಎಲ್ಲಾ ಪಾಪ ದೋಷವನ್ನ ನೀನು ತೊಲಗಿಸಿದ್ದಕ್ಕಾಗಿ ಸ್ತೋತ್ರ. ನನಗೆ ಪುನಃ ಒಂದು ಹೊಸ ವಸ್ತ್ರವನ್ನ, ಒಂದು ಹೊಸ ಗೌರವವನ್ನ ದೇವರೇ ನನಗೆ ನೀನು ತೊಡಿಸಿದ್ದಕ್ಕಾಗಿ ಸ್ತೋತ್ರ ಎಂಬುದಾಗಿ ನಾವು ದೇವರ ಮುಂದೆ ಅರಕೆ ಮಾಡೋಣ. ಕಣ್ಣುಗಳನ್ನು ಮುಚ್ಚಿ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ಇಂದು ನಮ್ಮನ್ನು ಒಪ್ಪಿಸಿಕೊಡ್ತಾ ಇದೀವಪ್ಪ. ದೇವರೇ, ನಮ್ಮ ಜೀವಿತದಲ್ಲಿ ದೇವರೇ ನಾವು ಮಾಡಿದ ಪಾಪ ದೋಷಗಳನ್ನ ದೇವರೇ, ಎಷ್ಟೋ ಅಪಾರವಾದಂತ ದೇವರೇ ಕೃತ್ಯಗಳನ್ನ ನಾವು ಮಾಡಿಬಿಟ್ಟು, ಆದರೆ ನಿನ್ನ ಶ್ರೇಷ್ಠವಾದ ರಕ್ತದಿಂದ ನಮ್ಮ ಪಾಪಗಳನ್ನ ತೊಲಗಿಸಿ ಬಿಟ್ಟೆ ಅಪ್ಪ. ದೇವರೇ, ಎಷ್ಟು ಅಸಹ್ಯವಾದ ಕಾರ್ಯಗಳನ್ನ, ಎಷ್ಟು ದೇವರೇ ತಪ್ಪಾದ ಕಾರ್ಯಗಳನ್ನ ದೇವರೇ ನಾವು ಮಾಡಿದರೂ ನಿನ್ನ ರಕ್ತವು ಅದು ಯಾವುದನ್ನು ಲೆಕ್ಕಿಸದೆ ದೇವರೇ ದೋಷಗಳನ್ನ ಪಾಪಗಳನ್ನ ಪರಿಹರಿಸಿದಕ್ಕಾಗಿ ಸ್ತೋತ್ರಪ್ಪ. ದೇವರೇ, ನಮಗೆ ಹೊಸ ವಸ್ತ್ರವನ್ನ ದೇವರೇ ಅವಮಾನಕ್ಕೆ ಬದಲಾಗಿ ಮಾನ ಮರ್ಯಾದೆನ ಘನತೆ ಗೌರವವನ್ನ ನೀ ಕೂಡಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇಂದಿನಿಂದ ಈ ಒಂದು ಒಳ್ಳೆ ಆಶೀರ್ವಾದವನ್ನ, ಘನತೆ ಗೌರವವನ್ನ, ಸ್ಥಾನಮಾನಗಳನ್ನ ಇನ್ನು ಮುಂದೆ ನಾವು ಹೊಂದಿಕೊಳ್ಳುತ್ತೇವೆ ಕರ್ತನೆ. ದೇವರೇ, ನಮ್ಮ ಪಾಪ ಪರಿಹಾರ ಮಾಡಿದ್ದಕ್ಕಾಗಿ ಸ್ತೋತ್ರ ಅಪ್ಪ. ಯೇಸುವಿನ ನಾಮದಲ್ಲಿ ಇನ್ನು ಮುಂದೆ ನಾನು ಮಾಡುವ ಪ್ರತಿಯೊಂದು ಕಾರ್ಯಗಳಲ್ಲೂ ನಾನು ಆಶೀರ್ವದಿಸಲ್ಪಡ್ತೀನಿ. ಇನ್ನು ಮುಂದೆ ನನ್ನ ಹೃದಯವು ನನ್ನ ಪಾಪ ಪರಿಹಾರ ಆಗಿದ್ದೋ ಇಲ್ಲವೋ ಎಂಬುದಾಗಿ ಇನ್ನೆಂದಿಗೂ ಚುಚ್ಚುವುದಿಲ್ಲ. ಯಾಕಂದ್ರೆ ಇವತ್ತೇ ದೇವರು ನನಗೆ ತಿಳಿಸಿದ್ದಾರೆ, ನನ್ನ ಎಲ್ಲಾ ಪಾಪಗಳನ್ನು ಪರಿಹಾರ ಮಾಡಿದ್ದಾರೆ ಎಂಬುದಾಗಿ. ನಿನಗೆ ಕೋಟಿ ಕೋಟಿ ಸ್ತೋತ್ರಗಳ ಸಮರ್ಪಣೆ ಮಾಡುತ್ತೇನೆ ಯೇಸುವಿನ ನಾಮದ ತಂದೆ, ಆಮೆನ್.